Avatara Purusha Chandrashekhara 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 ಪಾಹಿ ಮಾಂ, ಚಂದ್ರಶೇಖರ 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 ರಕ್ಷ ಮಾಂ. ಲೀಲಾಮೃತ ಇಪ್ಪತ್ತ್ಮೂರು. ಮಹಾದೇವ ಎನ್ನುವ ಹತ್ತು ವರ್ಷದ ಒಬ್ಬ ವಟು ಚಂದ್ರಶೇಖರ ಭಾರತೀ ಸ್ವಾಮಿಗಳಲ್ಲಿ ಸನ್ಯಾಸ ದೀಕ್ಷೆ ಬೇಡಿದ. ಗುರುಗಳಿಂದ ಯಾವುದೇ ರೀತಿಯ ಉತ್ತರ ಬರಲಿಲ್ಲ. ಆದರೆ ಆ ಹುಡುಗ ಅಷ್ಟಕ್ಕೆ ಸುಮ್ಮನಾಗದೆ ಎಸ್ ಎಸ್ ಎಲ್ ಸಿ ಆದ ಮೇಲೆ ಮತ್ತೆ ಸನ್ಯಾಸ ನೀಡುವಂತೆ ಕೇಳಿಕೊಂಡ. ಪಿ ಯು ಸಿ ಆದ ಮೇಲೆ ಮತ್ತೆ ಕೇಳಿಕೊಂಡ. ಹೀಗೆ ಹಲವಾರು ಬಾರಿ ಕೇಳಿಕೊಂಡ ನಂತರ ಗುರುಗಳು ಆತನನ್ನು ಕರೆದು, ನಿನಗೆ ಸನ್ಯಾಸವೇಕೆ ಬೇಕು ಎಂದು ಪ್ರಶ್ನಿಸಿದರು ಮತ್ತು ಎಷ್ಟು ಗಾಯತ್ರಿ ಮಾಡುತ್ತಿದ್ದೀಯಾ ಎಂದು ಕೇಳಿದರು. ಅದಕ್ಕೆ ಆ ಹುಡುಗ ನೂರ ಎಂಟು ಗಾಯತ್ರಿ ಮಾಡುತ್ತಿರುವುದಾಗಿ ಹೇಳಿದ. ಗುರುಗಳು ಗಾಯತ್ರಿ ಮಂತ್ರದ ಅರ್ಥ ಕೇಳಿದರು. ಹುಡುಗನಿಗೆ ಗೊತ್ತಿರಲಿಲ್ಲ. ಗುರುಗಳು ಆ ಹುಡುಗನಿಗೆ ವೇದ ಪಾಠಕ್ಕೆ ಸೇರಿ ವೇದ ಕಲಿಯುವಂತೆಯೂ ಪ್ರತಿ ದಿವಸ ಮೂರು ಸಾವಿರ ಗಾಯತ್ರಿ ಮಾಡುವಂತೆಯೂ ಆದೇಶಿಸಿದರು. ಆದರೆ ಆ ಹುಡುಗ ನನಗೆ ನೂರ ಎಂಟು ಗಾಯತ್ರಿ ಮಾಡುವುದೇ ಕಷ್ಟವಾಗಿದೆ ಎಂದು ತಿಳಿಸಿದ. ದೇವಿ ಶಕ್ತಿ ಕೊಡುತ್ತಾಳೆ ಎಂದು ಗುರುಗಳು ನುಡಿದರು. ಗುರುಗಳ ಆ ಒಂದು ಮಾತು ಆತನಿಗೆ ಸಂಜೀವಾಯಿತು. ಪ್ರತಿ ದಿವಸ ಆರು ಸಾವಿರ ಗಾಯತ್ರಿ ಜಪ ಮಾಡಲು ಪ್ರಾರಂಭ ಮಾಡಿದ. ಆತನ ಮುಖದಲ್ಲಿ ತೇಜಸ್ಸು ಬರಲು ಆರಂಭವಾಯಿತು. ಹೀಗೆ ಮಾಡುತ್ತಾ ಮಾಡುತ್ತಾ ತಾನು ಬಂದಿದ್ದ ಉದ್ದೇಶವನ್ನೇ ಮರೆತು ಬಿಟ್ಟಿದ್ದ. ಒಂದು ದಿವಸ ಶೃಂಗೇರಿಯಲ್ಲಿ ವದಂತಿ ಹಬ್ಬಿತು, ಗುರುಗಳು ನಾಳೆ ಯಾರಿಗೋ ಸನ್ಯಾಸ ದೀಕ್ಷೆ ನೀಡುತ್ತಾರಂತೆ ಎಂದು. ಗುರುಗಳು ಯಾರಿಗೆ ಸನ್ಯಾಸ ಕೊಡಬಹುದು ಎಂದು ಎಲ್ಲರಿಗೂ ಕುತೂಹಲವಿದ್ದೇ ಇತ್ತು. ಎಲ್ಲರೂ ಮರುದಿನ ಆ ಕಾರ್ಯಕ್ರಮಕ್ಕೆ ಕಾದು ಕುಳಿತಿದ್ದರು. ಮಠದಲ್ಲಿನ ಪುರೋಹಿತರು ಯಾರಿಗೆ ಸನ್ ಮಠದಲ್ಲಿನ ಪುರೋಹಿತರು ಯಾರಿಗೆ ಸನ್ಯಾಸ ಗುರುಗಳೇ ಎಂದು ಕೇಳಿದರು. ಆದರೆ ಗುರುಗಳು ಯಾರಿಗೂ ಏನನ್ನೂ ಹೇಳಲಿಲ್ಲ. ಬರೀ ಸನ್ಯಾಸಕ್ಕೆ ಏರ್ಪಾಟು ಮಾಡಲು ಹೇಳಿದರಷ್ಟೆ. ಆ ಹುಡುಗನೂ ಸಹ ಎಲ್ಲರಂತೆ ಗುರುಗಳು ನೀಡುವ ಆ ಸನ್ಯಾಸ ದೀಕ್ಷೆಯನ್ನು ನೋಡಲು ಬಂದ. ಅಷ್ಟರಲ್ಲಾಗಲೇ ಅವನು ಸನ್ಯಾಸಿಯಾಗುವ ಬಯಕೆಯನ್ನೇ ಮರೆತಿದ್ದ. ಆ ದಿನ ಬಂದೇ ಬಿಟ್ಟಿತ್ತು. ಗುರುಗಳು ಚೌರ ಮಾಡುವವರನ್ನು ಕರೆದರು. ಹಾಗೆ ಮಹಾದೇವ ಬ್ರಹ್ಮಚಾರಿಯನ್ನೂ ಸಹ ಬರಲು ಹೇಳಿದರು. ಎಲ್ಲರೂ ನೋಡು ನೋಡುತ್ತಿದ್ದಂತೆಯೇ ಆ ವಟುವಿಗೆ ಗುರುಗಳು ತಮ್ಮ ಸಮ್ಮುಖದಲ್ಲಿಯೇ ಸನ್ಯಾಸ ದೀಕ್ಷೆಯನ್ನು ಕೊಡಿಸಿದರು. ಸನ್ಯಾಸ ದೀಕ್ಷೆಯನ್ನು ಆ ಹುಡುಗ ಮರೆತಿದ್ದರೂ ಗುರುಗಳು ಮರೆತಿರಲಿಲ್ಲ. ಆತನಲ್ಲಿ ಇದ್ದ ಶ್ರದ್ಧೆಯನ್ನು ನೋಡಿ ಗುರುಗಳೇ ಆತನಿಗೆ ಸನ್ಯಾಸಿಯಾಗುವ ಯೋಗ್ಯತೆಯನ್ನೂ ಕರುಣಿಸಿ ದೀಕ್ಷೆಯನ್ನೂ ಸಹ ಕೊಡಿಸಿದರು. ಹೀಗೆ ಗುರುಗಳು ಆಚಾರವಂತರಿಗೆ ಸಂಪೂರ್ಣವಾಗಿ ಅನುಗ್ರಹ ಮಾಡುತ್ತಿದ್ದರು. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.